ನಮಸ್ತೆ ಕರುನಾಡು. ವಿಶ್ವದ ಮಹಾನ್ ಕಾವ್ಯಗಳಲ್ಲಿ ಒಂದಾದ ರಾಮಾಯಣದ ಲೇಖಕರಾದ ವಾಲ್ಮೀಕಿ ಮಹರ್ಷಿಯ ಕಥೆಯು ಇತಿಹಾಸದಲ್ಲಿ ಅತ್ಯಂತ ಅದ್ಭುತವಾದ ಪರಿವರ್ತನೆ ಕಥೆಗಳಲ್ಲಿ ಒಂದಾಗಿದೆ. ಇಂದು ಅವರನ್ನು ಅತ್ಯಂತ ಪೂಜ್ಯ ಭಾವನೆಯಿಂದ ಪೂಜಿಸಲಾಗುತ್ತದೆ. ಆದರೆ ಅವರ ಪ್ರಯಾಣವು ಅದ್ಭುತ ತಿರುವುಗಳಿಂದ ಕೂಡಿದ ಭಯಂಕರ ದರೋಡೆಕೋರನು ಗೌರವಾನ್ವಿತ ಋಷಿಗಳಲ್ಲಿ ಒಬ್ಬನಾದ ಕಥೆಯಾಗಿದೆ. ರತ್ನಾಕರ ಎಂಬ ಭಯಂಕರ ದರೋಡೆಕೋರನು ತನ್ನ ಕುಟುಂಬದೊಂದಿಗೆ ಕಾಡಿನಲ್ಲಿ ವಾಸಿಸುತ್ತಿದ್ದ. ತನ್ನ ಕುಟುಂಬವನ್ನು ಪೋಷಿಸುವ ಸಲುವಾಗಿ ಕಾಡಿನಲ್ಲಿ ಹಾದು ಹೋಗುವ ಪ್ರಯಾಣಿಕರನ್ನು ಎದುರಿಸಿ ದರೋಡೆ ಮಾಡುತ್ತಿದ್ದ. ಒಂದು ದಿನ ಸಪ್ತರ್ಷಿಗಳು ಕಾಡಿನ ಮೂಲಕ ಹಾದು ಹೋಗುತ್ತಿರುವಾಗ ರತ್ನಾಕರನು ಸಪ್ತರ್ಷಿಗಳನ್ನು ಅಡ್ಡಗಟ್ಟಿ ದೋಚಲು ಪ್ರಯತ್ನಿಸುತ್ತಾನೆ. ಆಗ ಸಪ್ತರ್ಷಿಗಳು ಶಾಂತವಾಗಿ ಅವನಿಗೆ, ನೀನು ನಿನ್ನ ಕುಟುಂಬದ ಪೋಷಣೆಯ ಸಲುವಾಗಿ ದರೋಡೆ ಮಾಡುತ್ತಿರುವುದು ಪಾಪಕಾರ್ಯ. ನೀನು ದರೋಡೆ ಮಾಡಿ ತೆಗೆದುಕೊಂಡು ಹೋದ ಸಂಪತ್ತನ್ನು ಅನುಭವಿಸುವ ನಿನ್ನ ಕುಟುಂಬ ನಿನ್ನ ಪಾಪ ಕಾರ್ಯದಲ್ಲಿ ಪಾಲುದಾರರಾಗುತ್ತಾರೆಯೇ ಎಂದು ಪ್ರಶ್ನಿಸಿದರು. ರತ್ನಾಕರನು ಆತ್ಮವಿಶ್ವಾಸದಿಂದ ಖಂಡಿತವಾಗಿಯೂ ನನ್ನ ಪಾಪದ ಪಾಲಿನಲ್ಲಿ ಅವರದ್ದು ಇದೆ ಎಂದು ಉತ್ತರಿಸುತ್ತಾನೆ. ಆಗ ಸಪ್ತರ್ಷಿಗಳು ಮನೆಗೆ ಹೋಗಿ ನಿನ್ನ ಕುಟುಂಬ ವರ್ಗವನ್ನು ಕೇಳಿಕೊಂಡು ಬಾ ಎಂದು ಸೂಚಿಸುತ್ತಾರೆ. ರತ್ನಾಕರನು ತನ್ನ ಕುಟುಂಬವು ತನ್ನೊಂದಿಗೆ ನಿಲ್ಲುತ್ತದೆ ಎಂಬ ಆತ್ಮವಿಶ್ವಾಸದಿಂದ ಸಪ್ತರ್ಷಿಗಳನ್ನು ಅಪಹಾಸ್ಯ ಮಾಡಿ ಹೊರಡುತ್ತಾನೆ. ಅವನು ಮನೆಗೆ ಹೋಗಿ ತನ್ನ ಹೆಂಡತಿ, ಪೋಷಕರು ಮತ್ತು ಮಕ್ಕಳನ್ನು ಅದೇ ಪ್ರಶ್ನೆ ಕೇಳಿದನು. ಅವನ ಕುಟುಂಬ ವರ್ಗವು, ಪೋಷಣೆ ನಿನ್ನ ಕರ್ತವ್ಯವಾಗಿದೆ, ನೀನು ತರುವ ಸಂಪತ್ತನ್ನು ಅನುಭವಿಸಲು ಮಾತ್ರ ನಾವು ಪಾಲುದಾರರು, ನಿನ್ನ ಪಾಪಫಲ ನಿನ್ನ ಕರ್ಮ ಎಂದು ಉತ್ತರಿಸುತ್ತಾರೆ. ಅವರ ಉತ್ತರಗಳು ಅವನನ್ನು ಆಘಾತಕ್ಕೀಡು ಮಾಡಿದವು. ಈ ಪ್ರಸಂಗ ಅವನ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸುತ್ತದೆ. ರತ್ನಾಕರನು ಮರಳಿ ಸಪ್ತರ್ಷಿಗಳ ಬಳಿ ಬಂದು ಪಶ್ಚಾತ್ತಾಪದಿಂದ ತನ್ನ ಪಾಪಗಳ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಒಂದು ಮಾರ್ಗವನ್ನು ತಿಳಿಸುವಂತೆ ಬೇಡಿಕೊಂಡನು. ಋಷಿಗಳು ಅವನ ನಿಜವಾದ ಪಶ್ಚಾತ್ತಾಪವನ್ನು ನೋಡಿ ಅವನಿಗೆ ರಾಮನಾಮವನ್ನು ಜಪಿಸುವಂತೆ ಸೂಚಿಸುತ್ತಾರೆ. ಆದರೆ ಅವನಿಗೆ ರಾಮ ಎಂಬ ಪದ ಉಚ್ಚರಿಸಲು ಬರದೇ ಇದ್ದಾಗ ಮರ ಎಂದು ಜಪಿಸುವಂತೆ ಸೂಚಿಸಿದರು. ರತ್ನಾಕರನ ಮರ ಮರ ಉಚ್ಚಾರಣೆಯು ರಾಮನಾಮವಾಗಿ ಬದಲಾಯಿತು. ರತ್ನಾಕರನು ತನ್ನ ಪೂರ್ಣ ಹೃದಯದಿಂದ ರಾಮನಾಮ ಜಪಿಸಲಾರಂಭಿಸಿದನು. ಸಮಯ ಮತ್ತು ಸ್ಥಳದ ಎಲ್ಲ ಪ್ರಜ್ಞೆಯನ್ನು ಕಳೆದುಕೊಳ್ಳುವಷ್ಟು ಅವನು ತನ್ನ ತಪಸ್ಸಿನಲ್ಲಿ ಮಗ್ನನಾದನು. ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ ಮತ್ತು ತಿಂಗಳುಗಳು ವರ್ಷಗಳಾಗಿ ಬದಲಾದವು. ಅವನು ಎಷ್ಟು ಸ್ತಬ್ಧವಾಗಿ ಕುಳಿತಿದ್ದನೆಂದರೆ ಸಂಪೂರ್ಣವಾಗಿ ಅವನ ದೇಹದ ಮೇಲೆ ಹುತ್ತ ಬೆಳೆಯಿತು. ಅವನ ಜಪವು ಭೂಮಿಯ ಆಳದಿಂದ ಅಚಲವಾಗಿ ಮುಂದುವರಿಯಿತು. ಸುಮಾರು ವರ್ಷಗಳ ನಂತರ ಸಪ್ತರ್ಷಿಗಳು ಅದೇ ಮಾರ್ಗದಲ್ಲಿ ಹಿಂದಿರುಗುತ್ತಿದ್ದಾಗ ಹುತ್ತದಿಂದ ಬರುತ್ತಿದ್ದ ರಾಮನಾಮ ಜಪವನ್ನು ಆಲಿಸಿ ಅವರಿಗೆ ರತ್ನಾಕರನ ನೆನಪಾಯಿತು. ಸಾವಕಾಶವಾಗಿ ಹುತ್ತದಿಂದ ರತ್ನಾಕರನನ್ನು ಬಹಿರಂಗಪಡಿಸಲು ದರೋಡೆಕೋರ ರತ್ನಾಕರನು ದೈವತ್ವದಿಂದ ತುಂಬಿದ ಶ್ರೇಷ್ಠ ಜ್ಞಾನಿಯಾಗಿ ಬದಲಾಗಿದ್ದನು. ಹುತ್ತದಿಂದ ಹೊರಬಂದಿದ್ದಕ್ಕಾಗಿ ಸಪ್ತರ್ಷಿಗಳು ಅವರಿಗೆ ವಾಲ್ಮೀಕಿ ಎಂದು ನಾಮಕರಣ ಮಾಡಿದರು. ಸಂಸ್ಕೃತದಲ್ಲಿ ವಾಲ್ಮೀಕಿ ಎಂದರೆ ಹುತ್ತ ಎಂದರ್ಥ.
ವಾಲ್ಮೀಕಿ ಮಹರ್ಷಿಗಳು ಸರಳ ಧ್ಯಾನಸ್ಥ ಜೀವನವನ್ನು ನಡೆಸಲಾರಂಭಿಸಿದರು. ಒಂದು ದಿನ ಅವರು ನದಿಯ ಬಳಿ ಇದ್ದಾಗ ಬೇಟೆಗಾರನೊಬ್ಬ ಪ್ರೀತಿಯಲ್ಲಿ ಮುಳುಗಿದ್ದ ಜೋಡಿ ಕೊಕ್ಕರೆಗಳಲ್ಲಿ ಒಂದನ್ನು ಒಡೆದುರುಳಿಸಿದಾಗ ಇನ್ನೊಂದು ಕೊಕ್ಕರೆ ದುಃಖದಿಂದ ಕೂಗುತ್ತಿರುವ ದೃಶ್ಯ ಅವರ ಮನ ಕಲಕಿತು. ವಾಲ್ಮೀಕಿ ಮಹರ್ಷಿಗಳು ಆ ದೃಶ್ಯದಿಂದ ಎಷ್ಟು ಭಾವುಕರಾದರೆಂದರೆ ಅವರ ಬಾಯಿಂದ ಲಯ ಮತ್ತು ಅರ್ಥದೊಂದಿಗೆ ತುಂಬಿದ ಪರಿಪೂರ್ಣ ಶ್ಲೋಕವೊಂದು ಸ್ವಯಂಪ್ರೇರಿತವಾಗಿ ಹೊರಬಂದಿತು. ಮಾ ನಿಷಧಾ ಪ್ರತಿಷ್ಠಾಂ ತ್ವಮಗಮ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾಧೇಕಮವಧಿ ಕಾಮಮೋಹಿತಂ ಎಂದು ಬೇಟೆಗಾರನನ್ನು ಶಪಿಸಿದರು. ಇದು ಇತಿಹಾಸದಲ್ಲಿ ದಾಖಲಾದ ಮೊದಲ ಶ್ಲೋಕವಾಗಿತ್ತು ಮತ್ತು ಇದನ್ನು ಸಂಸ್ಕೃತ ಕಾವ್ಯದ ಜನನ ಎಂದು ಪರಿಗಣಿಸಲಾಗಿದೆ. ಮಹರ್ಷಿ ವಾಲ್ಮೀಕಿಯ ಹೃದಯದಿಂದ ಬಂದ ಪದಗಳನ್ನಾಲಿಸಿದ ಭಗವಾನ್ ಬ್ರಹ್ಮನು ಸ್ವತಃ ವಾಲ್ಮೀಕಿಗೆ ಕಾಣಿಸಿಕೊಂಡು ಈ ಪದಗಳಿಗೆ ಪವಿತ್ರ ಉದ್ದೇಶವಿದೆ, ಆದ್ದರಿಂದ ಸತ್ಯ ಮತ್ತು ಧರ್ಮದ ಸದ್ಗುಣಗಳನ್ನು ಒಳಗೊಂಡ ರಾಮನ ಸಂಪೂರ್ಣ ಕಥೆಯನ್ನು ಒಂದೇ ಕಾವ್ಯಾತ್ಮಕ ರೂಪದಲ್ಲಿ ಬರೆಯುವಂತೆ ಬ್ರಹ್ಮನು ವಾಲ್ಮೀಕಿ ಮಹರ್ಷಿಗೆ ಸೂಚಿಸಿದನು. ದೈವಿಕ ಪ್ರೇರಣೆಯಿಂದ ಮಾರ್ಗದರ್ಶಿಸಲ್ಪಟ್ಟ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ರಚಿಸಿದರು. ಇದು ರಾಮನ ಜೀವನ, ಅವನ ವನವಾಸ, ಸೀತೆಯ ಅಪಹರಣ, ರಾವಣನೊಂದಿಗಿನ ಯುದ್ಧ ಮತ್ತು ರಾಮನು ತನ್ನ ರಾಜ್ಯಕ್ಕೆ ಮರಳುವಿಕೆಯನ್ನು ವಿವರಿಸುವ ಒಂದು ಬೃಹತ್ ಮಹಾಕಾವ್ಯವಾಗಿದೆ. ವಾಲ್ಮೀಕಿ ಮಹರ್ಷಿಗಳ ಕಥೆಯು ಯಾರೂ ವಿಮೋಚನೆಗೆ ಮೀರಿಲ್ಲ ಎಂಬುದನ್ನು ಪ್ರಬಲವಾಗಿ ನೆನಪಿಸುತ್ತದೆ. ಅತ್ಯಂತ ಪಾಪಿ ಕೂಡ ನಿಜವಾದ ಪಶ್ಚಾತ್ತಾಪ ಮತ್ತು ಅಚಲ ಭಕ್ತಿಯ ಮೂಲಕ ಆಧ್ಯಾತ್ಮಿಕ ಜ್ಞಾನೋದಯಕ್ಕೆ ಮಾರ್ಗವನ್ನು ಕಂಡುಕೊಳ್ಳಬಹುದು ಎಂದು ಇದು ತೋರಿಸುತ್ತದೆ. ಇದಿಷ್ಟು ವಾಲ್ಮೀಕಿ ಮಹರ್ಷಿಗಳ ಕತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.